ಪ್ರತಿ ಇಲಾಖೆಯಿಂದ ನೇಮಕಾತಿ ಪ್ರಾರಂಭ ಮಾಡಬೇಕು ಮತ್ತು ಕಳೆದ ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಐದಾರು ಐದು ವರ್ಷ, ಕನಿಷ್ಠ ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಲ್ಲಿ ಹೋರಾಟ ಮಾಡಿದ್ವಿ, ಮೈಸೂರಲ್ಲಿ ಹೋರಾಟ ಮಾಡಿದ್ವಿ ಮತ್ತು ಧಾರವಾಡದಲ್ಲಿ ಹೋರಾಟ ಮಾಡಿದ್ವಿ. ಅದಾದಮೇಲೆ ರೀಸೆಂಟ್ಲಿ ಅಂದರೆ ನವೆಂಬರ್ ಹನ್ನೆರಡನೇ ತಾರೀಕು ಆ, ವಿಜಯಪುರದಲ್ಲಿ ಹೋರಾಟ ಮಾಡಿದ್ವಿ. ತಿರ್ಗಿ ಇದಾದಮೇಲೆ ನೆಕ್ಸ್ಟ್ ಈಗ ಒಂದು ಡಿಸೆಂಬರ್ ಹನ್ನೊಂದನೇ ತಾರೀಕು ಆ, ಚಳಿಗಾಲ ಅಧಿವೇಶನದಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಹೋರಾಟದ ಪೂರ್ಣ ಸಿದ್ಧತೆಗಾಗಿ ಒಂದು ಧಾರವಾಡಕ್ಕೆ ನಾಳೆ ಗುರುವಾರ, ಅಂದರೆ ನಾಳೆ ಆ, ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಧಾರವಾಡ ರೀಚ್ ಆಗ್ತೀವಿ, ಬರ್ತಾ ಇದ್ದೀವಿ. ಈ ಒಂದು ಪೂರ್ವ ಸಿದ್ಧತೆಗೋಸ್ಕರ ಆ, ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಚರ್ಚೆ ಮಾಡೋದಕ್ಕೆ ಸ್ಟೂಡೆಂಟ್ಸ್ ಜೊತೆ ಈ ಒಂದು ಆ, ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಬೇಡಿಕೆ ಏನಿದೆ ಅದು ಈಡೇರಬೇಕು. ಈಡೇರಲಿಲ್ಲ ಅಂತಂದರೆ ಈಗ ಪ್ರತಿ ಆ, ಆ, ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಏನು ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಏನೋ ಒಂದು ಬೇಡಿಕೆ ಇದೆ, ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಮತ್ತು ವಯೋಮಿತಿ ಜಾಸ್ತಿ ಮಾಡಬೇಕು. ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ಏನಾದರೂ ಡಿಸಿಷನ್ ತಗೊಂಡಿಲ್ಲ ಅಂತಂದರೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಮ್ಮ ಬೇಡಿಕೆ ಈಡೇರೋವರೆಗೂ ಯಾವುದೇ ಕಾರಣಕ್ಕೂ ಈ ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಎಲ್ಲ ವಿದ್ಯಾರ್ಥಿಗಳ ನಿಮ್ಮ ಸಲಹೆ ಮೇರೆಗೆ ನಾವು ಮುಂದಿನ ಸಿದ್ಧತೆಗಳಿಗೆ ನಾವು ತಯಾರಿ ನಡೆಸ್ತಾ ಇದ್ದೀವಿ. ನಾಳೆ ಎಲ್ಲರನ್ನು ನಾನು ಭೇಟಿ ಮಾಡ್ತೀನಿ ಇದು ಧಾರವಾಡದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.